ನೋದು ಮಾಡಿದ್ದೆ ಆಯ್ ತಾಯ್ ಕೋಯ್ ತಾಯ್ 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 ಕೋಯ್ ತಾಯ್. ಉಳ್ಳಾಗಡ್ಡಿ ಆಗಿ ಹೇಳ್ಬಿಟ್ಟು. ಅರೆ ಗುರುಮಂತ್ರ, ಗಾಳಿ ಮಂತ್ರ, ಶಿವನ ಮಂತ್ರ, ಶಿವಸಿದ್ಧರ ಮಂತ್ರ ಅನಿಸ್ತು. ನಮ್ಮ ಸಾರ್ ನೋಡೋದಕ್ಕೆ ಮತ್ತೆ ಒಂದು ಬೀಜ ಮನೆ ಸಿಕ್ಕತ್ರಿ ಸರ್. ಇದು ಬೀಜ ಈ ಪಂಪಾಪತಿ ಜಾಗದಲ್ಲಿ ಈ ಬೀಜ ಎಂಬುದು ಕರಿಸಿ ಬಿಡ್ತೀನಿ, ಊದಿ ಮಾಯ ಮಾಡ್ತೀನಿ, ಜಲ ತಿನ್ನಿಸ್ತೀನಿ. ಕರ್ಗೋ ಓ ಅಜ್ಜ ಹರೆ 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 ಹರೆ. ಸ್ವಾಮಿ ಬಸವಣ್ಣ ದೇವರು, ಗುರುದೇವರು ಬಸವಣ್ಣ, ಹರಿನಾಮವೇ ಅಮೃತ ಫಲ. ಗುರುನಾಥ ಅನುಗ್ರಹ ಐತಿ, ಶಿವನ ಸ್ತೋತ್ರ ಐತಿ. ಅರೆ ಅಗ ಗ ಗ ಗ ಗ ಗ ಗ ಗ ಗ ಗ. ಮತ್ತೆ ಒಂದು ಬೀಜ. ಈ ಬೀಜ ಕರುಗು ತಿನ್ನು, ಊದು, ಉಪ್ಪು ಮಂತ್ರ ಸುಬೀಕರ್ ಪಿ ಓ ಬಾ ಕಳಿಸ್ಬಾ. ಹಂಪಿ ವಿರೂಪಾಕ್ಷೇಶ್ವರ ಗುಡಿಯಾಗೇಸಿ ಪಂಪಾಪತಿ ಇಳಿಗೆ ಗತಿ. ಸ್ವಾಮಿ ಈಶ್ವರಲಿಂಗ, ಶಿವನ ಬೆಳಕಾಗಲಪ್ಪ.
ಏನ್ ಚಮತ್ಕಾರ!
ರಾಮ್ ಕಪ್ಪ. ಅರೆ ಗ ಗ ಗ ಗ ಗ ಗ ಗ ಗ ಗ ಗ. ಮತ್ತೆ ಒಂದು ತೆಂಗಿನಕಾಯಿ ಬರ್ರಿ. ಹಿಂಗೆ ಬಿಟ್ಟರೆ ಬೀಳ್ತತಿ, ಈ ಮಕ್ಕಳಲ್ಲಿ ಬಿಟ್ಟರೆ ಬೀಳ್ತತಿ. ಇದು ಧಾರ್ಮಿಕ ವಿಮಾನ ಅಂತ ಗುರುನಾಥನ ಅನುಗ್ರಹದಿಂದ, ಶಿವನ ಸ್ತೋತ್ರದಿಂದ ಹೊಕ್ಕರ್ ಅಲ್ಲಾಡಿಸ್ತಲ್ಲೇ ನಿಂತ್ಕೊ. ಓಂ ಚಿಪಿ. ನಮ್ಮ ಸಾರ್ಗಳಿಗೊಂದು ನಮಸ್ಕಾರ, ನಮ್ಮ ಮೇಡಮ್ ಅವರಿಗೊಂದು ನಮಸ್ಕಾರ, ಅವ್ರ ಅಕ್ಕ ತಂಗಿಯರಿಗೊಂದು ನಮಸ್ಕಾರ, ನಮ್ಮ ಪತ್ರಕರ್ತ ಸಾಹೇಬರಿಗೊಂದು ನಮಸ್ಕಾರ, ಅವರು ಗುರು ಹಿರಿಯರಿಗೊಂದು ನಮಸ್ಕಾರ ಕೂಡ. ಆಂಗಿಳಿ ಮತ್ತೆ ತಲೆಡೆ ಮಾಡ್ತಾರೆ, ಮುಷ ಮೇಲೆ ಮಾಡ್ತೀನಿ ಸರ. ಹೋಗ್ ಕರ್ಗು. ಮತ್ತೆ ಒಂದು ಚಮತ್ಕಾರದಿಂದ ನಮ್ಮ ಗುರು ಹಿರಿಯರಿಗೊಂದು ನಮಸ್ಕಾರ. ಸ್ವಾಮಿ ಪಂಪಾಪತಿ ಸ್ವಾಮಿ ಬಂದದಕ್ಕೆ ಒಳ್ಳೇದಾಗಲಂತ ಒಂದು ನಮಸ್ಕಾರ. ಅವರ ಕೀರ್ತಿ ವಾರ್ತಿಗೆ ಅವ್ರ ಧ್ವನಿ ದೌಲತ್ಕಾರಕ್ಕೆ ಕೊಟ್ಟು ಆಂಗ್ಗಳು. ನಾಗಲಿಂಗಮ್ಮ, ನಾಗಲಿಂಗಮ್ಮ ಹೌದಾ? ಒಂದೊಂದೊಳಗೆ ಇದ್ದ ಕಪ್ಪೆ ಸಾರದ್ದು. ಓಹೋಯ್ ತಾಯಿ ಕರ್ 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 ಕೈ ಗಸ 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 ಗತ್ತಿ ಓಫಿ ತಾಯಿ ಓಯ್ ಗಂಟೆ ಅರೆ ಮತ್ತೆ ಕಲ್ಲು ನುಂಗ್ತೀವಿ ಸರ್, ಕಲ್ಲು ನುಂಗ್ ಕಲ್ ತೆಗಿತೀರಿ ನಮ್ಮರೆ.
ಎಲ್ಲ.
ಹಾ ಹಾ ಮೆಲ್ಲಕ್ಕೆ ಗೊತ್ತಬೇಡ. ಹಾ ಆ
ಎಷ್ಟು ನುಂಗ್ತೀರಿ?
ಇವೆಲ್ಲ ಸೇರು ಪಾವು ನೌಕ ಕಾಟ ತೂಕ ಮಾಡ್ದಂಗೆ ಇಲ್ಲಿದ್ರೆ ಸುಡುಗಾಡ್ಸಿದ್ವಿ ಅವ. ಈ ಜಾಗ ಬಿಟ್ಟು ಇಲ್ಲಿಗೆ ಹೋಗ್ತಾರೆ, ಸುಡುಗಾಡ್ಸಿದ್ದ ಸ್ಮಶಾನಕ್ಕೆ ಹೋಗಿಬಿಡದೆ. ಭೂತನಾಗವಯ್ಯ ಒಂದೊಳಗಿದ್ದ ನಮ್ಮ ಸ್ವಾರ್ಗದ ಕೀರ್ತಿಗೆ ಬಂದೆ. ಅವ್ರ ಭಕ್ತಿ ಬಂದ್ರೆ ಹರಕೆ ಕೊಡ್ತೀಯ, ಅವ್ರ ಮಕ್ಕಳ ಬರಿ ಬೆಳಕೆ ಕೊಡ್ತೀಯ. ತಾಯ್ ಬೋಯ್ ತಾಯ್ ತಾಯ್. ದೇವಿ.